ಈಗ ಅಲ್ಲಿ ಪೆರುವಾಯಿಂದ ಫೋನ್ ಬರ್ತದೆ, 2 ದಿವಸ ಆಯ್ತು ಕರೆಂಟ್ ಇಲ್ಲ ಅಂತ ಹೇಳ್ತಾರೆ ಕೆಲವು ಮನೆಯವರು. ಈಗ ನಿಮ್ಮ ಹತ್ರ ಫೋರ್ಸ್ ಎಲ್ಲ ಇದೆಯಾ? ಎಲ್ಲ ಫೋರ್ಸ್ ಎಲ್ಲ ಇದೆ, ಏನು ತೊಂದರೆ ಏನಿಲ್ಲ? ಹಾ, ವೆಹಿಕಲ್ ಅದನ್ನೆಲ್ಲ ಮಾಡಿಕೊಂಡು by chance not more than 2 hours current ಅಲ್ಲಲ್ಲಿ ಲೈನು ಬಾಕಿದ್ದು ಕಂಬ ಎಲ್ಲ ಬಿದ್ದರೆ ಕಾಂಟ್ರಾಕ್ಟ್ ಬೇಸಿಸ್ ಅಲ್ಲಿ ಇಮಿಡಿಯೇಟ್ ಅದನ್ನು ಮಾಡುವಂತ ಕೆಲಸ ಮಾಡಬೇಕು. ಈಗ ಎಲ್ಲಿಯೂ ಈಗ ಪೆರುವಾಯಿಂದೆಲ್ಲ ಫೋನ್ ಬಂದಿದೆ, 2 ದಿವಸ ಆಯ್ತು ಅಂತ ಹೇಳ್ತಾರೆ. ಅದನ್ನು ಇಮಿಡಿಯೇಟ್ ಅಟೆಂಡ್ ಮಾಡಿ ಅದು ರೀಕನೆಕ್ಷನ್ ಮಾಡಬೇಕು. ಆ ಥರ ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ನನಗೆ ಏನಾದರೂ ನಿಮಗೆ ಸರ್ಕಾರದ ಕಡೆಯಿಂದ ಏನಾದರೂ ಮ್ಯಾನ್ ಪವರು ಇಲ್ಲಾಂದ್ರೆ ವಾಹನ ಅದು ಬೇಕಿದ್ರೆ ನನಗೆ ಹೇಳಬೇಕು. ಎಲ್ಲಿಯೂ ಕೂಡ ನೀವು ವಾರ್ ಫುಟಿಂಗ್ ಲೆವೆಲಲ್ಲಿ ಕೆಲಸ ಮಾಡಿ ಯಾರಿಗೂ ತೊಂದರೆ ಆಗದಾಗೆ ನೋಡ್ಕೊಳ್ಬೇಕು. ಮಳೆ ಜಾಸ್ತಿ ಇದೆ, ಬೇಗ ಬಂದಿದೆ ಅಂತ ಗೊತ್ತಿದೆ ನಮಗೆ, ಆದರೂ ಅದನ್ನು ಫೇಸ್ ಮಾಡೋದು ನಮ್ಮ ಡಿಪಾರ್ಟ್ಮೆಂಟ್ ಮತ್ತು ನಮ್ಮ ಕರ್ತವ್ಯ. ಕೆಲವರು ಕಂಪ್ಲೇಂಟ್ ಮಾಡುವುದಿಲ್ಲ, ಕೆಲವರು ಕಂಪ್ಲೇಂಟ್ ಮಾಡ್ತಾರೆ. ಕಂಪ್ಲೇಂಟ್ ಮಾಡಲಿ ಮಾಡದಿರಲಿ, ನಾವು ಹೋಗಿ ಆ ಪವರ್ ಸಪ್ಲೈಯನ್ನು ಸರಿ ನೋಡ್ಕೊಳ್ಳೋದು ನಿಮ್ಮ ಕೆಲಸ. ಎಲ್ಲ ಪರ್ಸನಲಿ ವಿಸಿಟ್ ಮಾಡಿ ನೀವು ನೋಡ್ಕೊಳ್ಬೇಕು. ಅವರಿಗೆ ಹೇಳಿದ್ದೀನಿ, ಇವರಿಗೆ ಹೇಳಿದ್ದೇನೆ, personally you have to take care. ನಾನೇ ಫೀಲ್ಡ್ ಬಂದು ನೋಡ್ತೀನಿ ಕೆಲವು ಕಡೆ, ಅಲ್ಲಿ ಯಾರು JE engineers ಎಲ್ಲ ಇರೋಲ್ಲ, ಅವರ ಮೇಲೆ ಆಕ್ಷನ್ ತಗೊಳ್ತೀವಿ ಇಮಿಡಿಯೇಟ್. ಅವರಿಗೆಲ್ಲ ಸ್ಟ್ರಿಕ್ಟ್ ಇನ್ಸ್ಟ್ರಕ್ಷನ್ ಕೊಟ್ಬಿಡ್ಬೇಕು. ಎಲ್ಲರೂ ಕೂಡ ಪವರ್ ತೊಂದರೆ ಆಗದಾಗೆ ಎಲ್ಲಿ ಕೂಡ ನೋಡ್ಕೊಳ್ಬೇಕು ನೀವು.